ಹೇಳಿ ಸರ್, ನಿಮ್ಮ ಹೆಸರು ಹೇಳಿ, ಎಲ್ಲಿಂದ ಬಂದಿದ್ದೀರಿ?
ನಮ್ಮ ಹೆಸರು ಪ್ರಹ್ಲಾದ್ ಅಂತ. ನಾವು ಇಲ್ಲೇ ಬೆಂಗಳೂರು ಪೀಣ್ಯ ದಾಸರಳ್ಳಿ. ನಮ್ದು ಬಿಸ್ನೆಸ್ ಇದೆ. ನಾವು 2017 ಇಂದಲೂ ಕೂಡ ರಾಯರು ಭಕ್ತರೇ ನಾವು. ಸೊ ನಾವು ಇಲ್ಲಿಂದ ಮಂತ್ರಾಲಯಕ್ಕೆ 15 ಡೇಸ್ ಒಂದ್ಸರಿ ಹೋಗ್ತಾ ಇದ್ವಿ ನಾವು. ಇಲ್ಲಿ ಈ ಕ್ಷೇತ್ರದ ಬಗ್ಗೆ ನಾನು ಇನ್ಸ್ಟಾಲಲ್ಲಿ ನೋಡ್ಬಿಟ್ಟು ಈಗ ಇದು ಫಸ್ಟ್ನೇ ವಾರ ನಂದು ಕಾಯಿ ಕಟ್ಟಿರೋದು. ನಮಗೆ 2017 ಇಂದಲೂ ನಮ್ಗೆ ಒಳ್ಳೇದೇ ಆಗಿದೆ. ನಮ್ಮ ಮ್ಯಾರೇಜ್ ಎಲ್ಲ ನಾವು ಮಂತ್ರಾಲಯದಲ್ಲೇನೆ ಆಗಿದ್ದು. ಇನ್ನು ನನ್ನ ಮಗನ ಹೆಸರು ಕೂಡ ರಾಘವ್ ಅಂತಲೇ ಇಟ್ಟಿರೋದು ನಾವು. ಸೊ ಅವಾಗಿಂದನೂ ಗುರು ರಾಘವೇಂದ್ರಗೆ ನಾವು ಅಪಾರ ಭಕ್ತರು ನಾವು. ಸೊ ಒಂದ್ ಸ್ವಲ್ಪ ಟೈಮ್ ಹೆಂಗೆ ಅಂದ್ರೆ, ನಾವು ಹೋಗಕ್ ಲೇಟ್ ಆಯ್ತು ಅಂದ್ರೆ ಅವರು ನಮ್ಗೆ ಸ್ವಪ್ನದಲ್ಲೇ ಬಂದ್ಬಿಟ್ಟು ಹೇಳ್ಬಿಡ್ತಾರೆ, ತೋರ್ಸ್ಕೊಂಡ್ಬಿಡ್ತಾರೆ. ಸುಬುಧೇಂದ್ರ ತೀರ್ಥರು ಯಾರಾದ್ರೂ ಒಬ್ರು ನಮಗೆ ಬಂದು ಮಂತ್ರಾಕ್ಷತೆ ಮುಖಾಂತರ ತೋರ್ಸ್ಕೊಂಡ್ಬಿಡುತ್ತೆ. ಸೊ ಆ ಕ್ಷಣ ನಾವು ಮಂತ್ರಾಲಯ ಹೋಗ್ಬಿಡ್ತೀವಿ. ಸೊ ಇಲ್ಲಿಗೆ ಇದು ಫಸ್ಟ್ ಟೈಮ್ ಬಂದಿರೋದು, ಕಾಯಿ ಕಟ್ಟಿದೀವಿ. ಸೊ ಮುಂದೆ ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ತೀನಿ.
ಇಲ್ಲಿ ಒಳಗಡೆ ಬಂದ್ಮೇಲೆ ಕಾಯಿ ಕಟ್ಟಾದ್ಮೇಲೆ ಯಾವ ತರ ಇರುತ್ತೆ?
ವೈಬ್ರೇಷನ್ ಇದೆ ಸರ್. ನೀವು ಇಲ್ಲಿ ಕಾಯಿ ಕಟ್ಟಿದ್ರೆ ವೈಬ್ರೇಷನ್ ಅಂತಲ್ಲ, ನೀವು ರಾಯರು ನೆನ್ಸ್ಕೊಂಡ್ರೇನೆ ವೈಬ್ರೇಷನ್. ಅಲ್ಲಿ ಇಲ್ಲಿ ಕಾಯಿ ಕಟ್ಟಿದ್ರೆ ಅಂತಲ್ಲ, ಇಲ್ಲಿ ಕಾಯಿ ಕಟ್ಟಿದ್ರೆ ವೈಬ್ರೇಷನ್ ಇದೆ. ಬಟ್ ನೀವು ಯಾವ ಟೈಮಲ್ಲಿ ರಾಯರನ್ನ ನೆನ್ಸ್ಕೊಂಡ್ರು ಕೂಡ ಅದು ವೈಬ್ರೇಷನ್ ನೀವು ಮನೇಲಿದ್ರು ಕೂಡ ಅದು ಬಂದೇ ಬರುತ್ತೆ.